ಓಂ ಶ್ರೀ ಗುರುಭ್ಯೋ ನಮಃ. ಓಂ ದುಂ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶರತ್ಶಾಸ್ತ್ರಿ, ಜ್ಯೋತಿಷಿಗಳು ಹಾಗೂ ಪುರೋಹಿತರು. Jyothishya pariharagalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋನಲ್ಲಿ ನಿಮಗೆ ಶ್ರೀರಾಮನವಮಿಯಂದು ಮನೆ ಮಂದಿ ಮತ್ತು ಸುತ್ತಮುತ್ತಲಿನ ಜನರ ಒಗ್ಗಟ್ಟನ್ನು ಬಯಸೋಣ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮೊದಲನೆಯದಾಗಿ ಶ್ರೀರಾಮನವಮಿಯ ಶುಭಾಶಯಗಳು. ಈ ಶ್ರೀರಾಮನವಮಿಯು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ನಾವು ಶ್ರೀರಾಮನ ನವಮಿ ಆಚರಿಸುತ್ತೇವೆ. ಮನೆಯಲ್ಲಿ ಅಥವಾ ದೇವಾಲಯ ಗುಡಿ ಗೋಪುರಗಳಲ್ಲಿ ರಾಮನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಪೂಜೆ ಮಾಡುತ್ತೇವೆ. ಜೊತೆಗೆ ರಾಮನ ಬಂಟ ಹನುಮಂತ, ಸೀತಾ ಮಾತೆ, ಲಕ್ಷ್ಮಣರನ್ನು ಪೂಜಿಸುತ್ತೇವೆ. ನಂತರ ಸಾರ್ವಜನಿಕರಿಗೆ ಪಾನಕ ಹಂಚುವುದು ವಾಡಿಕೆ. ಹೀಗೆ ಶ್ರೀರಾಮನವಮಿ ಆಚರಣೆ ಸಾರ್ಥಕವಾಗುತ್ತದೆ. ವಿಶೇಷವಾಗಿ ಈ ಹಬ್ಬದ ಮಹತ್ವವು ಏನೆಂದರೆ ಶ್ರೀರಾಮದೇವರ ಒಗ್ಗಟ್ಟನ್ನು ಬೆಂಬಲಿಸುವ ದೇವರಾಗಿದ್ದಾರೆ. ಪ್ರೀತಿ ಸಾಮರಸ್ಯಗಳಿಂದ ಒಂದಾಗಿರಬೇಕೆನ್ನುವ ಮನೋಭಾವ ಶ್ರೀರಾಮ ಆದರ್ಶಗಳು. ಶ್ರೀರಾಮ ದೇವರಿಗೆ ಎಲ್ಲರೂ ಬೇಕು. ಆದ್ದರಿಂದಲೇ ಕೇವಲ ಎಲ್ಲರೂ ಬರೀ ರಾಮನ ದರ್ಶನ ಮಾಡುವುದಿಲ್ಲ, ಜೊತೆಗೆ ರಾಮನ ಬಂಟ ಆಂಜನೇಯ, ಲಕ್ಷ್ಮಣ, ಸೀತಾಮಾತೆಯ ಎಲ್ಲರ ಒಗ್ಗಟ್ಟಿನ ಸಂತೋಷವಾಗಿ ಇರುವ ಮೂರ್ತಿಗಳನ್ನು, ಫೋಟೋಗಳನ್ನು ನೋಡಬಹುದಾಗಿದೆ. ಆದ್ದರಿಂದಲೇ ಶ್ರೀರಾಮನವಮಿಯ ದಿನದಂದು ರಾಮರಿಗೆ, ಸೀತಾಮಾತೆಗೆ, ಲಕ್ಷ್ಮಣ ಆಂಜನೇಯ ದೇವರಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಎಲ್ಲರನ್ನು ಪ್ರೀತಿಸುತ್ತಾ ಎಲ್ಲರೊಂದಿಗೆ ಸಾಮರಸ್ಯದಿಂದ ಒಂದಾಗಿ ಬಾಳುವಂತೆ ವಿಶೇಷ ಕೃಪೆ ನಮ್ಮ ಮೇಲೆ ಇರಬೇಕೆಂದು ಪ್ರಾರ್ಥಿಸುತ್ತಾ ದೇವರ ಮೊರೆ ಹೋಗಬೇಕಾಗುತ್ತದೆ. ಶ್ರೀರಾಮನವಮಿಯಂದು ಪ್ರಸಾದವಾಗಿ ಸವಿರುಚಿಯ ಪಾನಕ, ಮಜ್ಜಿಗೆ ಹಂಚಲಾಗುತ್ತದೆ. ತನ್ಮೂಲಕ ಪ್ರೀತಿಯಿಂದ ಎಲ್ಲರನ್ನೂ ಆರಾಧಿಸಿ ಮಧುರ ಬಾಂಧವ್ಯದ ಬೆಸುಗೆಗೆ ಅರ್ಥ ನೀಡಲಾಗುತ್ತದೆ. ಈ ಹಬ್ಬದ ಸಮಯದಲ್ಲಿ ಭೂಮಿಯ ತಾಪ ಹೆಚ್ಚಾಗಿರುತ್ತದೆ. ತುಂಬ ಸೆಕೆ ಇರುವುದರಿಂದ ಪಾನಕವು ಮಜ್ಜಿಗೆಯು ವಿತರಣೆಗೆ ಬಹಳ ಶ್ರೇಯಸ್ಸು ಉಂಟಾಗುತ್ತದೆ. ಮತ್ತು ಇದು ಶ್ರೀರಾಮ ದೇವರ ಒಲುಮೆಗಾಗಿ, ಪ್ರೀತಿ ಸಾಮರಸ್ಯಗಳ ಬೆಸುಗೆಗಾಗಿ ಶ್ರೀರಾಮನವಮಿ ಆಚರಣೆ ಬಹಳ ಮುಖ್ಯವಾಗುತ್ತದೆ ಮತ್ತು ಸಾರ್ಥಕವಾಗುತ್ತದೆ. ಎಲ್ಲರಿಗೂ ಶುಭವಾಗಲಿ.